ನೋಡಿ, ಈಗ ಮತ್ತೊಮ್ಮೆ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಗಾಯತ್ರಿ ಅವರ ತಾಯಿ ಮತ್ತೆ ಹಿಂದೂಪರ ಸಂಘಟನೆಯವರು ವಾಪಸ್ ಹಿಂತಿರುಗಿಸ್ಬೇಕು ಮುಕಳೆಪ್ಪ ಗಾಯತ್ರಿಯನ್ನ, ಗಾಯತ್ರಿಗೆ ಲವ್ ಜಿಹಾದ್ ಮಾಡಿದ್ದಾನೆ, ಕೈ ಮೇಲೆ ಉರ್ದು ಭಾಷೆ ಇದೆ, ವಾಜೆ ಅಂತ ಉರ್ದು ಭಾಷೆಯಲ್ಲಿ ಗಾಯತ್ರಿ ಮೆಹಂದಿಯನ್ನ ಹಾಕೊಂಡಿರ್ತಾಳೆ. ಸೊ ಇದೆಲ್ಲವೂ ಕೂಡ ಮತಾಂತರದ ಅರ್ಥ ಅಲ್ವಾ? ದೊಡ್ಡದಾಗಿ ಸಮರ್ಥನೆ ಮಾಡ್ಕೊಂಡು ವಿಡಿಯೋವನ್ನ ಮಾಡ್ತಾನೆ ಮುಕಳೆಪ್ಪ, ನಾನು ಮತಾಂತರ ಮಾಡಿಲ್ಲ, ಆಕೆ ಹಿಂದೂ ಧರ್ಮದಲ್ಲೇ ಜೀವಿಸಲಿ, ನಾನು ಮುಸಲ್ಮಾನ್ ಧರ್ಮದಲ್ಲೇ ಜೀವಿಸ್ತೀನಿ ಕೊನೆವರೆಗೂ ಅಂತ ಹೇಳಿದ್ದಾನೆ. ಬಟ್ ನನ್ನ ಮಗಳಿಗೆ ಯಾಕೆ ಮೆಹಂದಿ ಒಂದು ಗೋರಂಟಿ ಹಾಕಿದ್ದಾನೆ, ಅದರಲ್ಲಿ ಹಿಂದಿ ಉರ್ದು ಭಾಷೆ ಇದೆ ಅಂತ ಆರೋಪವನ್ನ ಮಾಡಿದ್ದಾರೆ. ಗಾಯತ್ರಿ ಅವರ ತಾಯಿ ಸರಿಯಾಗಿ ಬೈದಿದ್ದಾರೆ ಪ್ರೆಸ್ ಮೀಟ್ ನಲ್ಲಿ. ಜೊತೆಗೆ ತಾಳಿ ಕೂಡ ಹಾಕೊಂಡಿಲ್ಲ, ಹಣೆಗೆ ಕುಂಕುಮ ಇಲ್ಲ, ಕಾಲಿಗೆ ಗೆಜ್ಜೆ ಅಥವಾ ಕಾಲುಂಗುರ ಕೂಡ ಇಲ್ಲ ಎನ್ನುವಂತ ಒಂದು ಆರೋಪವನ್ನ ಮಾಡಿದ್ದಾರೆ. ಸೊ ದಿನದಿಂದ ದಿನಕ್ಕೆ ಸುದ್ದಿಗಳು ಕೂಡ ಬಹಳಷ್ಟು ವೈರಲ್ ಆಗ್ತಾ ಇದಾವೆ. ಮುಕಳೆಪ್ಪ ಮತ್ತೆ ಗಾಯತ್ರಿ ಅವರ ಮದುವೆ ವಿಚಾರದಲ್ಲಿ ಮತ್ತೆ ನಕಲಿ ದಾಖಲೆಯನ್ನ ಕೊಟ್ಟು ಮದುವೆಯಾಗಿದ್ದಾರೆ. ಸೊ ಅದು ಯಾವ ರೀತಿ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ದುಡ್ಡು ತಗೊಂಡು ಏನಾದ್ರು ಮಾಡಿದ್ರೆ ಅದು ಮೋಸದ ಮದುವೆ ಅಲ್ವಾ, ನಕಲಿ ದಾಖಲೆ ಕೊಟ್ರೆ ಮದುವೆ ಮಾಡ್ಬಿಡ್ತಾರ ಅಂತ ಪ್ರಶ್ನೆನ ಸಹ ಮಾಡಿದ್ದಾರೆ ಗಾಯತ್ರಿ ಅವರ ತಾಯಿ. ಇದಕ್ಕೆಲ್ಲ ಯಾವಾಗ ಕ್ಲಾರಿಟಿ, ಇದಕ್ಕೆಲ್ಲ ಯಾವಾಗ ಫುಲ್ ಸ್ಟಾಪ್ ಸಿಗುತ್ತೋ ಗೊತ್ತಿಲ್ಲ. ಜನರಂತೂ ಪ್ರತಿದಿನ ಈ ಒಂದು ವಿಚಾರದ ಮೇಲೆ ಗಮನ ಹರಿಸ್ತಾ ಇದ್ದಾರೆ. ಯಾಕಾಗಿ ಇದು ಒಂದು ಸುದ್ದಿ ವೈರಲ್ ಆಗ್ತಿದ್ಯೋ ಗೊತ್ತಾಗ್ತಿಲ್ಲ ಅಂತ ಕೂಡ ಒಂದು ಪ್ರಶ್ನೆನ ಮಾಡ್ತಿದ್ದಾರೆ. ಗಾಯತ್ರಿ ಮತ್ತೆ ಮುಕಳೆಪ್ಪ ಅವರು ನಾವು ಚೆನ್ನಾಗಿದ್ದೀವಿ ಅಂತ ಅವರು ವಿಡಿಯೋ ಮಾಡಿ ಬಿಟ್ರೆ, ಇಲ್ಲಿ ಗಾಯತ್ರಿ ತಾಯಿ ನನಗೆ ನನ್ನ ಮಗಳು ಬೇಕು ಅಂತ ಕೂಡ ಕಣ್ಣೀರಾಗ್ತಾ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾರೆ.